ಕನಕಪುರದ ಮಹಾಜನತೆಗೆ ಎಲ್ಲರಿಗೂ ನಮಸ್ಕಾರ. ಇವತ್ತು ಕನಕೋತ್ಸವ ಏನು ಕನಕಪುರದ ಹಬ್ಬ ಅಂತಾನೆ ಇವತ್ತು ಸಾಹೇಬ್ರ ಕಡೆಯಿಂದ ಇಲ್ಲಿ ಆಡಿಟೋರಿಯಂ ಇಟ್ಟಿದ್ದಾರೆ, ಫಿಶ್ ಆಡಿಟೋರಿಯಂ ಮತ್ತೆ ಆಟದ್ದು. ತುಂಬಾ ಖುಷಿ ಪಟ್ಟಿದ್ದೀವಿ ನಾವು ಇವತ್ತು. ಏನು ಇವತ್ತು ಈ ಆಟದಲ್ಲಿ ಇವತ್ತು ನಾವು ನಮ್ಮ ಫ್ಯಾಮಿಲಿಯವರು ಮತ್ತೆ ಈ ಕನಕಪುರದ ಜನತೆಗೆ ನಿಜವಾಗ್ಲೂ ಹೇಳ್ಬೇಕು ಅಂದ್ರೆ ಒಂದು ಕನಕಪುರದ ಕನಕೋತ್ಸವದ ಹಬ್ಬದಲ್ಲಿ ಇವತ್ತು ತುಂಬಾ ಖುಷಿಯಾಗಿದೆ. ಇನ್ನೊಂದು ವಿಚಾರ ಏನಂದ್ರೆ, ಇವತ್ತು 17 ವರ್ಷದ ಹಿಂದೆ ನಾನು ಡಿಕೆ ಶಿವಕುಮಾರ್ ಸಾಹೇಬ್ರ ಆಶೀರ್ವಾದ ಪಡೆದು ಮದುವೆ ಆಗಿದ್ದೆ 17 ವರ್ಷದ ಹಿಂದೆ ಸಂತೆಕೋಡಹಳ್ಳಿಲಿ. ಇವತ್ತು ನಮ್ಮ ವಿವಾಹ ಮಹೋತ್ಸವ ಅದೇ 17 ವರ್ಷದಲ್ಲಿ ಕನಕೋತ್ಸವದಲ್ಲಿ ಇವತ್ತು ಆಟದ ಹಬ್ಬ ಮಾಡ್ಕೋತಾ ಇದ್ದೀವಿ ನಾವು. ಇಲ್ಲಿ ಏನಂದ್ರೆ ಸಾಹೇಬ್ರ ಕಡೆಯಿಂದ ನಮ್ಗೆ ಇವತ್ತು 16 ವರ್ಷದ ಹಿಂದೆ ಬಾಳಾಗಿತ್ತು. ಇವತ್ತು ನಮ್ಮ ಬಾಳ್ ಸಂಗಾತಿ ಜೊತೆ ಇವತ್ತು ಈ ಆಡಿಟೋರಿಯಂ ನಲ್ಲಿ ತುಂಬಾ ತುಂಬಾ ಖುಷಿ ಪಟ್ಟು ಹಾಗೂ ಮನರಂಜನೆಯಾಗಿ ಏನ್ ಇವತ್ತು ನಾವು ಈ ಕನಕೋತ್ಸವದ ಹಬ್ಬದಲ್ಲಿ ಇವತ್ತು ಬಂದಂತ ಇಲ್ಲಿ ಬಂದಿರುವಂತ ಸಹಸ್ರಾರು ಜನಸಂಖ್ಯೆ ಖುಷಿ ಪಟ್ಟು ತಮ್ಮ ಏನು ಇವತ್ತು ಜನಗಳ ಹಬ್ಬ ಅದು ಏನು ಇವತ್ತು ಫ್ರೀಯಾಗಿ ಕನಕಪುರದ ಜನತೆಗೋಸ್ಕರ ಯಾವುದೇ ದುಡ್ಡಿಲ್ಲ. ಇವತ್ತು ಎಲ್ಲರೂ ಸಾಹೇಬ್ರ ಪರವಾಗಿ ಈ ಆಟದಲ್ಲಿ ಪಾಲ್ಗೊಂಡು ಎಲ್ಲಾ ಖುಷಿ ಪಡ್ತಿದ್ದಾರೆ. ಹಾಗೆ ಇನ್ನ 5 ದಿನ ತಾವು ದಯವಿಟ್ಟು ಈ ಕಾರ್ಯಕ್ರಮ ಇರುತ್ತೆ, ಕನಕಪುರದ ಜನತೆಗಳೆಲ್ಲ ಬಂದು ತಾವು ಈ ಹಬ್ಬದಲ್ಲಿ ಪಾಲ್ಗೊಂಡು ಈ ಆಟದಲ್ಲಿ ತಾವೆಲ್ಲರೂ ಖುಷಿ ಪಡ್ಬೇಕಂತ ಕನಕಪುರದ ಕನಕೋತ್ಸವದ ಅಂಗವಾಗಿ ಹಾಗೂ ಡಿಕೆ ಶಿವಕುಮಾರ್ ಸಾಹೇಬ್ರ ಪರವಾಗಿ ನಾವು ಮನವಿ ಮಾಡ್ಕೋತಾ ಇದ್ದೀವಿ.